ನಮಸ್ಕಾರ ಪ್ರಜಾಪ್ರಭುಗಳ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಮಾಡೋದು ಹಿನ್ನೆಲೆ ಏನಂದರೆ PRR 2, ಇನ್ನೇನು ನಮ್ಮ ಹಣೆ ಬರತ್ತಾನೆ ಅದು. PRR 2 Bangalore business corridor business. So ಈ ಬಿಸ್ನೆಸ್ ಮಾಡಕ್ಕೆ ಹೊರಟಿದ್ದಾರೆ. ಇದನ್ನ 2005ರಲ್ಲಿ 6ರಲ್ಲಿ ಮಾಡಿದ್ದು ನೋಟಿಫಿಕೇಶನು. ಆಮೇಲೆ ನಾವೆಲ್ಲ ಅದಕ್ಕೆ ಯಾರು ಓನರ್ಸ್ ಇದ್ವಿ ನಾವೆಲ್ಲ ಅದಕ್ಕೆಲ್ಲ ರಿಪ್ಲೈ ಕೊಟ್ಟಿದ್ವಿ. ಅದಾದಮೇಲೆ ನಾವೀಗ ಮತ್ತೆ ನೋಟಿಸ್ ಬಂದಿದೆ ಈಗ 2025ರಲ್ಲಿ. ಸೊ ಈಗ 30 ದಿನದಲ್ಲಿ ನೋಟಿಸ್ಗೆ ನಾವು ಮತ್ತೆ ಪ್ರತ್ಯುತ್ತರ ಕೊಡಬೇಕು. ಈ 20 ವರ್ಷದ ಲ್ಯಾಪ್ಸ್ ಏನಿದೆ, ಅದು BDA failure ಏನಿದೆ, ಟೆಕ್ನಿಕಲ್ ಇಶ್ಯೂ ಆಗಲಿ ಇನ್ನೊಂದು ಇರಲಿ, ಅವ್ರು ಇದುವರೆಗೂ ಮಾಡಿಲ್ಲ. ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹಿಂದಿನ ವಿಡಿಯೋಗಳೆಲ್ಲ ನೋಡಿದಿರಿ, ಎಲ್ಲ ಎಷ್ಟೋ ಜನ ನೋಡಿಲ್ಲ. ಅದು ನೋಡಿದಿರೋರು ಖಂಡಿತ ಇದನ್ನೆಲ್ಲ ಒಂದು 3-4 ವಿಡಿಯೋ ಇದ್ದಾವೆ, ಆ ಪೂರ್ತಿ ನೋಡಿದ್ರೆ ಈ ಸಮಗ್ರ ಚಿತ್ರಣ ಗೊತ್ತಾಗುತ್ತೆ. ಇಡೀ ಇದ್ರದ್ದು ಹಿನ್ನೆಲೆ ಏನು, ಏನಾಗ್ತಿದೆ, ಏನು ಇವತ್ತು ಇದಕ್ಕೆ ಏನು ಕಾರಣ ಅನ್ನೋದು ಅರ್ಥ ಆಗುತ್ತೆ. ಸೊ ಏಕಾಏಕಿ 20 ವರ್ಷದ ನಂತರ ಏನು ಇವತ್ತು ಒಂದು BDAನವರು ನೋಟಿಸ್ ಜಾರಿ ಮಾಡಿ ಈ ರೀತಿ ನಿಮ್ಮ ಆಕ್ಷೇಪಣೆ ಕೇಳ್ತಾ ಇದ್ದಾರೆ. ಇದರಲ್ಲಿ ಸಾವಿರಾರು ಜನ ಮನೆಗಳಿದ್ದಾವೆ, ಫುಲ್ ಡೆವಲಪ್ ಆಗಿದ್ದಾವೆ, ಸಾಕಷ್ಟು ಹಿಂಸೆ ಇದೆ. ಇದೆಲ್ಲ ವಿಚಾರಗಳನ್ನು ಇಟ್ಕೊಂಡು ನಾವು ಎಲ್ಲ ದಯವಿಟ್ಟು ಒಂದು ಮಾತು ಯಾರು ಮರಿಬೇಡಿ, 30 ದಿನಗಳ ಒಳಗಾಗಿ ನೀವು ಸೈಟ್ನವ್ರು ಅವ್ರಿಗೆಲ್ಲ ತಿಳಿಸಿ, ಅಕ್ಕಪಕ್ಕದವ್ರು ನೀವೇ ತಿಳಿಸಿ, ಅವರಿಗೆಲ್ಲ ಫೋನ್ ಮಾಡಿ ಹೇಳಿ. ಅವರು ಪಾಪ ಕಷ್ಟಪಟ್ಟೆಲ್ಲ ಒಂದು ಸೈಟ್ ಮಾಡಿರ್ತಾರೆ, ಒಂದು ಮನೆ ಕಟ್ಕೊಂಡಿರ್ತಾರೆ, ಅವ್ರುಗಳಿಗೆಲ್ಲ ವಿಷಯ ತಿಳಿಸಿ 30 ದಿನದೊಳಗಡೆ ಹೋಗಿ BDAಗೆ ಒಂದು ಆಕ್ಷೇಪಣೆ, ಅದು ಗ್ರೂಪ್ ಇದೆ, ಯಾರು ನಮ್ಮ ಚಿದಾನಂದ್ ಅಂದ್ಬಿಟ್ಟು ಒಂದು PRR 2 ಅಂತ ಏನೋ ಒಂದು ಗ್ರೂಪ್ ಮಾಡಿದ್ದಾರೆ. ಅದ್ರಲ್ಲಿ ಸುಮಾರು ಜನ ಎಲ್ಲ ವಿಲೇಜಸ್ನವರು ಅವ್ರವ್ರದ್ದೇ ಅದು ಗ್ರೂಪ್ ಮಾಡ್ಕೊಂಡಿದ್ದಾರೆ. ಸಾಕಷ್ಟು ವಿಚಾರಗಳು ನಿಮ್ಗೆ ಏನೇನು ಇದಾವೆ, ಮಾಹಿತಿಗಳು ಕೊಡುವಂಥವು, ತಿಳಿಸುವಂಥವು, ಮತ್ತು ಹೇಗೆ ಮಾಡ್ಕೋಬೇಕು, ಆ ವಿಚಾರಗಳೆಲ್ಲ ಅದರಲ್ಲಿ ಹರಿದಾಡುತ್ತೆ, ಕೊಡ್ತಾ ಇರ್ತಾರೆ. ನೀವು ಅದನ್ನು ಮಾಡಿ. ದಯವಿಟ್ಟು ಮತ್ತೆ ಮತ್ತೆ ನನಗೂ ಫೋನ್ ಮಾಡಿದ್ರೆ ನನಗೂ ಕಷ್ಟ ಆಗುತ್ತೆ. ಯಾಕೆ ನಾವು ನ್ಯಾಯಾಲಯದಲ್ಲಿ ಯಾವ್ಯಾವ ಪಾಯಿಂಟ್ಸ್ ಮೇಲೆ ನಾವು ಹೋಗಬೇಕು, ಏನು ಮಾಡಬೇಕು, ನಾವು ಆ ಥರ ಟೀಮ್ ಡಿಸ್ಕಷನ್ ಇರ್ತೀವಿ. ದಯವಿಟ್ಟು ಹೆಚ್ಚು ನನಗೆ ಫೋನ್ ಮಾಡಿಬಿಡಿ. ತೀರಾ ನಿಮ್ಗೆ ಗೊತ್ತಾಗದಿರೋ ವಿಚಾರಕ್ಕೆ ಮಾತ್ರ ಮಾಡಿ, ಬೇರೆದೆಲ್ಲ ನೀವು ಗ್ರೂಪಲ್ಲೇ ತೊಗೋಬೋದು, ಎಲ್ಲ ಸಿಗುತ್ತೆ. ಇಲ್ಲೇ ನಮ್ಮ ಇದರಲ್ಲೆಲ್ಲ ಕದರ್ನಹಳ್ಳಿ ಮತ್ತು ಇಲ್ಲೆಲ್ಲ ಸುಮಾರು ಗ್ರೂಪ್ ಮಾಡ್ಕೊಂಡಿದ್ದಾರೆ, ಲಕ್ಷ್ಮೀಪುರ ಇಂತೆಲ್ಲ. ನೀವಿಲ್ಲೇ ಬಂದು ಬೇಕಾದ್ರೆ ಪಡ್ಕೋಬೋದು. ಆ ಲೇಔಟ್ಗಳಲ್ಲಿ ಹೋದ್ರೆ ಎಲ್ಲರ ಹತ್ರನೂ ಇದೆ, ಎಲ್ಲರ ಮನೇಲಿ ಯಾರು ಲೇಔಟ್ ಮಾಡಿದಾರೆ ಎಲ್ಲರೂ ಮಾಡಿದ್ದಾರೆ. ನೀವು ಕೂಡ ತಪ್ಪದೇ ಮಾಡಿ. ಯಾಕೆಂದರೆ ಇದನ್ನ ಒಂದು ಬಾರಿ ಈ ಸಲ ಕಳ್ಕೊಂಡ್ರೆ ಖಂಡಿತ ನಿಮಗೆ ಯಾವ ರೀತಿಯ ಒಂದು ಇದು ಮಾಡೋದಕ್ಕೆ ಆಕ್ಷೇಪಣೆ ಮಾಡಲಿಲ್ಲ ಅಂದರೆ ಯಾವ ರೀತಿಯ ಫೆಸಿಲಿಟಿನೂ ಸಿಗೋದಿಲ್ಲ ನಿಮಗೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಒಂದು ದಾಖಲೆ ಬೇಕು, ನಾನು ಇಲ್ಲಿ ವಾಸ ಇದ್ದೀನಿ, ಇಂಥ ಕ್ರಯಪತ್ರದಿಂದ ನಾವು ಅವರಿಂದ ತಗೊಂಡಿದ್ದೀವಿ, ಮನೆ ಕಟ್ಟಿದ್ದೀವಿ ಅನ್ನೋದಕ್ಕೆಲ್ಲ ದಾಖಲೆಗಳನ್ನ ಇಟ್ಕೋಬೇಕು ನೀವು. ಅದು ಇಟ್ಕೊಂಡ್ರೆ ಮಾತ್ರ ಕೋರ್ಟಲ್ಲಿ ನೀವು ಚಾಲೆಂಜ್ ಮಾಡೋಕ್ಕಾಗುತ್ತೆ. ಸೊ ಅದಕ್ಕೆ ಮೊದಲು ನೀವು ಎಲ್ಲ ಸೈಟ್ನವರು, ಮನೆ ಕಟ್ಟಿರೋರು, ಲೇಔಟ್ನವರು, ಏನು ಈ ಸ್ಟ್ರೆಚಲ್ಲಿ ಬರುತ್ತಲ್ಲ PRR 2 ಪೂರ್ತಿ ಎಲ್ಲರೂ ಕೊಡಿ. ಅದು ಎಷ್ಟು ಸಾವಿರ ಜನ ಇರಲಿ, ಎಷ್ಟೇ ಮನೆಗಳಿರಲಿ, ಅವರೆಲ್ಲ ಕೊಡಲೇಬೇಕು, ಕಂಪಲ್ಸರಿ ಕೊಡಿ. ದಯವಿಟ್ಟು ಮಿಸ್ ಮಾಡಬೇಡಿ. ಇದು ಯಾಕೆ ಮತ್ತೆ ಮತ್ತೆ ಹೇಳೋಕೆ ಇನ್ನು ಕಾಲಾವಕಾಶ ಇಲ್ಲ. ಎರಡನೇದಾಗಿ ಮುಖ್ಯವಾಗಿ ಏನಂದರೆ, ಓನರ್ಸ್ ಯಾರು ಸರ್ವೆ ನಂಬರ್ ಓನರ್ಸ್ ಇದ್ರು 2005ರಲ್ಲಿ ನೋಟಿಫಿಕೇಶನ್ ಆದಾಗ ಯಾರ ಹೆಸರಿತ್ತು ಆ ಸರ್ವೆ ನಂಬರಲ್ಲಿ ಅವ್ರುಗಳು ಬರಬೇಕು. ಅಕಸ್ಮಾತ್ ಅವ್ರೇನಾದರೂ ಇಲ್ಲ ಅಂದರೆ ಅಥವಾ ಅವ್ರ ಸಾವಾಗಿದ್ರೆ ಅವರ ಮಕ್ಕಳು ಮರಿ ಅವ್ರುಗಳು ಬರಬೇಕಾಗುತ್ತೆ. ಅವರ ಖಂಡಿತ ಅವರು ಅರ್ಜಿನ ಹಾಕ್ಲೇಬೇಕು. ಅವ್ರು ಈಗ ಅರ್ಜಿ ಹಾಕೋದು ಬೇಡ. ನೀವೇನು ನಾಡದ್ದು 8ನೇ ತಾರೀಕು 7 ಗಂಟೆಗೆ ಶನಿವಾರ ಬೆಳಿಗ್ಗೆ ಬೆಳಿಗ್ಗೆ ಅಂತ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಅಲ್ಲಿ ಮಿಸ್ ನನ್ನ ಕಡೆಯಿಂದನೇ ಪ್ರಮಾದ ಆಗಿದೆ, ಎರಡು ವಿಡಿಯೋದಲ್ಲೂ ಮಿಸ್ ಆಗಿದೆ. ಅದು ಶನಿವಾರ ಬೆಳಿಗ್ಗೆ 7 ಗಂಟೆಗೆ ಜಯಸೂರ್ಯ ಕಲ್ಯಾಣ ಮಂಟಪ TCI ಹತ್ರ ಬರುತ್ತೆ. ದಯವಿಟ್ಟು ನೀವು ಮರಿದಾಗೆ ಮತ್ತೊಮ್ಮೆ ಹೇಳ್ತೀನಿ, ಶನಿವಾರ 7 ಗಂಟೆಗೆ ಜಯಸೂರ್ಯ ಕಲ್ಯಾಣ ಮಂಟಪದಲ್ಲಿ TCI ಹತ್ರ ಅದು ಶೇಷಗಿರಿ ಸಾಹೇಬರು ಬರ್ತಾ ಇದ್ದಾರೆ, ಆ ಲಾಯರ್ ಅವರು ಸೀನಿಯರು. ಯಾಕೆಂದ್ರೆ ಎಲ್ಲ ಲಾಯರ್ಸು ಬಂದ್ಬಿಟ್ಟು ಯಾರು ಆ ಥರ ನಿಮಗೆ ಉಚಿತವಾಗಿ ಸಲಹೆ ಸೂಚನೆ ಕೊಡಲ್ಲ. ದಯವಿಟ್ಟು ಇಂಥ ಒಂದು ಅವಕಾಶನ ಸೀನಿಯರ್ ಲಾಯರ್ ಬರ್ತಾರೆ, ಅವರಿಂದ ಪಡ್ಕೊಂಡು ಮುಂದಿನ ಹೆಜ್ಜೆ ಏನು ಮಾಡ್ಬೇಕು ನೀವು ಅಂತ ಹೇಳ್ತಾರೆ. ಹಾಗೆ ಮೇಯ್ನ್ ಓನರ್ಸ್, ಏಕೆಂದರೆ ಇಲ್ಲಿ ನೋಟಿಸ್ ಕೊಟ್ಟಿರೋದು ಯಾರಿಗೆ? ಸರ್ಕಾರ BDA notice ಕೊಟ್ಟಿರೋದು ಯಾರಿಗೆ? ಹಳೆಯ 2005ನಲ್ಲಿರೋ ಓನರ್ಗೆ. ಅದಾದಮೇಲೆ ಸಾಕಷ್ಟು ಲ್ಯಾಪ್ಸಸ್ಸು BDA ಆಗಿದೆ. 2011ರಲ್ಲಿ, 2012ರಲ್ಲಿ ಈ ಒಂದೇನು ಬೆಲ್ಟ್ ಇತ್ತು, ಈಗೇನು ಕೊಟ್ಟಿದ್ದಾರೆ ನೋಟಿಸು, ಇದನ್ನ ಕೈ ಬಿಡೋದಕ್ಕೆ ಪ್ರಸ್ತಾವನೆ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಅದಕ್ಕೆಲ್ಲ ಮಾಹಿತಿಗಳು ಇದಾವೆ. ಅದನ್ನು ನಾವು ಕೋರ್ಟಲ್ಲಿ ಚಾಲೆಂಜ್ ಮಾಡ್ಕೊಳ್ಳೋಣ. ನಾವು ಅವ್ರ ಲ್ಯಾಪ್ಸಸ್ ಏನೇನಿದೆ ಅವನ್ನೆಲ್ಲ ಎತ್ತಿಡಿಯೋಣ, ಅದು ಈಚೆ ಬರುತ್ತೆ. ಅದು ಕೋರ್ಟ್ ಕೂಡ, ಯಾಕೆಂದ್ರೆ ನ್ಯಾಯಾಲಯದಲ್ಲಿ ಕೇಳೋದೇನಂದ್ರೆ, ನೀವು ಅವರು ಕಾನೂನು ಪ್ರಕಾರ ಯಾಕೆ ಮಾಡಿಲ್ಲ ಅಂತ ಕೇಳ್ತಾರೆ, ಇವ್ರು ಮಾಡಬೇಕು ಅಂತ ನೋಟಿಸ್ ಕೊಟ್ಟಿದ್ದಾರೆ. ಆದ್ರೆ ಯಾಕೆ ಲ್ಯಾಪ್ಸಸ್ ಆಯ್ತು, ಏನೇನು ಅನ್ಯಾಯ ಆಗಿದೆ ಇದರಲ್ಲಿ, ಜನತೆಗೆ ಎಷ್ಟೆಷ್ಟು ಅನ್ಯಾಯಗಳಿದೆ. ಯಾಕೆಂದ್ರೆ ಎಲ್ಲ ರೀತಿ ನಮ್ಮ ನಗರಸಭೆ ಆಗಲಿ ಗ್ರಾಮ ಪಂಚಾಯತಿಯಿಂದ ಪ್ರತಿಯೊಬ್ಬರಿಗೂ ಒಂದು ಮನೆಗೆ ನೀರು, ಲೈಟು, ರೋಡು ಪ್ರತಿಯೊಂದೂ ಮಾಡಿಕೊಟ್ಟಿದ್ದೀರಿ. ಸೊ ಈಗ ಪರ್ಮಿಷನ್ ಕೊಟ್ಟಿದ್ದೀರಿ. ಸೊ ಹಂಗಾದ್ಮೇಲೆ ಅದು ಅನಧಿಕೃತ ಅಂತ ಹೆಂಗೆ ನಾವು ಇದು ಮಾಡೋಕ್ಕಾಗುತ್ತೆ? ನೀವು ನಿಲ್ಸ್ಕೊಡ್ಬೇಕಾಯ್ತು. ಅವಾಗಲೇ ರಿಜಿಸ್ಟ್ರೇಷನ್ ನಿಲ್ಸಿದ್ರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ, ಪಾಪ ಅವ್ರಿಗೂ ಈ ಸಮಸ್ಯೆ ಉಂಟಾಗ್ತಾ ಇರಲಿಲ್ಲ, ಈ ಸಮಸ್ಯೆ ಉಂಟಾಗ್ತಾ ಇರಲಿಲ್ಲ. ಇದನ್ನ ದಯವಿಟ್ಟು ನಾವು ಸರ್ಕಾರ, BDA ಮತ್ತು ನ್ಯಾಯಾಲಯದಲ್ಲಿ ಈ ವಿಷಯನ ಪರಿಗಣನೆಗೆ ತಂದು ಇಲ್ಲಿ ಒಂದು ಏನು ನಡೀತಾ ಇದೆ, ಏಕೆಂದರೆ ಅಕ್ರಮವಾಗಿ ನಾವೇನು ಕಟ್ಟಿದೀವೋ ಇನ್ನೊಂದು ಮತ್ತೊಂದು ಅದು ಬೇರೆ ವಿಚಾರ. 20 ವರ್ಷದ ನಂತರ ನೀವು ಮಾಡ್ತಾ ಇದ್ದೀರಿ ಅಂದರೆ ಅದು ತಪ್ಪು. ಡೆವಲಪ್ಮೆಂಟ್ ಆಗಿರೋ ಜಾಗದಲ್ಲಿ PRR ಮಾಡ್ತಾ ಇರೋ ತಪ್ಪು. ಹಲವಾರು ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಇಲ್ಲೇ ಮೂರು PRR ಮಾಡೋ ಅಂಥದ್ದು, ಪೆರಿಫರಲ್ ರಿಂಗ್ ರೋಡ್ ಮಾಡೋ ಅಂಥದ್ದು ಅವಶ್ಯಕತೆ ಇಲ್ಲ. ಸೊ ಹಂಗಾಗಿ ಈಗ ನಾವು ಮಾಡ್ಬೇಕಾಗಿರೋದು ಏನಂದರೆ, ಮೊದಲನೇ ಓನರ್ಗಳನ್ನ ದಯವಿಟ್ಟು ಕನ್ವಿನ್ಸ್ ಮಾಡಿ ಅವ್ರನ್ನ ಕರ್ಕೊಂಡು ಬನ್ನಿ, ಮೀಟಿಂಗ್ ಇದೆಯಲ್ಲ ಅವತ್ತು ಬನ್ನಿ. ಇದು ಯಾವುದೇ ರಾಜಕಾರಣಿಗಳ ಅಥವಾ ಇನ್ನೊಬ್ಬರ ಮೀಟಿಂಗ್ ಅಲ್ಲ. ಆಮೇಲೆ ನಿಮ್ಮ ನಿಮ್ಮ ಇದರಲ್ಲಿ ಯಾರು ನಿಜವಾಗ್ಲೂ ಯಾರು ಆಸಕ್ತಿ ಇದ್ದು ಅವರು ರಾಜಕಾರಣಿಗಳು, ಯುವಕರು, ನಾಯಕರು ಅನ್ಸ್ಕೊಂತೀರಲ್ಲ ಅವರು, ಇನ್ನೊಬ್ಬರು ಮತ್ತು ಅವ್ರು ಯಾರಾದರೂ ಸಮಾಜ ಸೇವೆ ಮಾಡೋ ಅಂಥವ್ರು, ಮತ್ತು ನ್ಯಾಯ ಇವ್ರುಗಳೆಲ್ಲ ಇರ್ತಾರೆ, ಲಾಯರ್ಸ್ ಎಲ್ಲ ಇರ್ತಾರೆ, ಅವ್ರನ್ನೂ ಎಲ್ಲ ಕರ್ಕೊಂಡು ಬನ್ನಿ. ಅವ್ರದ್ದು ಏನು ಸಲಹೆ ಇದೆ ಕೊಡ್ಲಿ. ಎಲ್ಲರೂ ಇಲ್ಲಿ ಯಾರು ಏನು ದೊಡ್ಡದು ಚಿಕ್ಕದು ಅವ್ರು ಮಾಡಿದಾರೆ ಇವ್ರು ಮಾಡಿದಾರೆ ಬೇಡ, ಎಲ್ಲರೂ ಒಂದೇ. ಇಲ್ಲಿ ಎಲ್ಲರೂ ಒಂದೇ ಬೋಟಲ್ಲಿ ಹೋಗ್ತಾ ಇದ್ವಿ. ಏನೋ ಮುಳುಗಿದ್ರೆ ನಾವೆಲ್ಲರೂ ಒಟ್ಟಿಗೆ ಮುಳುಗೋದು. ಸೊ ಹಂಗಾಗಿ ನೀವೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಎಲ್ಲ ಇದನ್ನ ಬಿಟ್ಬಿಡಿ. ನಿಮ್ಮ ಈಗೋಗಳು, ಅವನೇನು ಇವನೇನು, ಆ ಗ್ರೂಪು ಈ ಗ್ರೂಪು, ಅವನು ಆ ಬಡಾವಣೆ ಈ ಬಡಾವಣೆ, ಯಾವ ಬಡಾವಣೆ ನಮ್ದು ಅನ್ನೋದು ಏನೂ ಇಲ್ಲ ಇಲ್ಲಿ. ಅದನ್ನ ಅರ್ಥ ಮಾಡ್ಕೊಳ್ಳಿ ಮೊದಲು. ನಮ್ಮ ಅಸ್ತಿತ್ವ ಉಳ್ಕೋಬೇಕು. ನೀವೆಲ್ಲ ಒಗ್ಗಟ್ಟಾಗಿ 8ನೇ ತಾರೀಕು ಶನಿವಾರ ಬೆಳಿಗ್ಗೆ TC ಹತ್ರ ಇರೋ ಜಯಸೂರ್ಯ ಕಲ್ಯಾಣ ಮಂಟಪಕ್ಕೆ ಬನ್ನಿ. ಲಾಯರ್ ಸಾಹೇಬರು ಬರ್ತಾರೆ. ಸೊ ನೀವೆಲ್ಲ ಬಂದರೆ ಇದನ್ನ ಏನು ಮಾಡ್ಬೇಕು ಅಂತ ಒಂದು ನಿರ್ಧಾರ ಆಗುತ್ತೆ, ಖಂಡಿತ ಮಾಡೋಣ. ಇದ್ರಲ್ಲಿ ಯಾರು ಭಯ ಪಡೋ ಅಂಥದ್ದು, ಆತಂಕ ಪಡೋ ಅಂಥದ್ದು ಏನಿಲ್ಲ. ಎಲ್ಲ ಒಂದು ನ್ಯಾಯಾಲಯದ ಮುಖಾಂತರ ಹೋಗ್ಬೇಕು. ಯಾಕೆಂದ್ರೆ ಕೋರ್ಟಿಗೆ ಕೂಡ ಇದ್ರ ಮನವರಿಕೆ ಆಗಿರೋದಿಲ್ಲ ಕೆಲವು ವಿಷಯಗಳು. ಅವ್ರದ್ದೇನಂದ್ರೆ ರಸ್ತೆ ಅಂದ್ರೆ ಇಷ್ಟೇ, ರಸ್ತೆ ಅಂದ್ರೆ ಮಾಡೋಗ್ರಿ, ಎಲ್ಲರಿಗೂ ಉಪಯೋಗ ಆಗುವಂಥ ತಾನೇ ಅನ್ನೋ ಇದು ಇದ್ದೇ ಇರುತ್ತೆ. ಆದ್ರೆ ಇಲ್ಲಿ ಆಗಿರೋ ಲೋಪದೋಷಗಳು, ತಾಂತ್ರಿಕ ಲೋಪದೋಷಗಳು, ಆ್ಯಕ್ಟ್ನ ಲೋಪದೋಷಗಳು, ಅದನ್ನು ನಾವು ತೋರಿಸಿ ಇದನ್ನೇನೋ ಮಾಡಿ ಉಳಿಸ್ಕೊಳೋ ಪ್ರಯತ್ನ ಪಡೋಣ. ನೀವೆಲ್ಲ ಒಗ್ಗಟ್ಟಾಗಿ ಬನ್ನಿ ಅಂತ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ, ಇದನ್ನ ಬ್ಯಾಂಗ್ಳೂರ್ ಬಿಸ್ನೆಸ್ ಕಾರಿಡಾರ್ ಅಂದ್ರೆ ಈ ಕಡೆ ಒಂದು 100 ಮೀಟ್ರ್ ಮಾಡಿ ಅದರಲ್ಲೂ ಅಥವಾ ಇನ್ನೂ ಹೆಚ್ಚುವರಿನೂ ಗೊತ್ತಿಲ್ಲ, 24 ಮೀಟ್ರು ಬಿಸ್ನೆಸ್ ಮಾಡೋಕ್ಕೆ, ವಾಣಿಜ್ಯ ಮಾಡೋದಕ್ಕೆ ಅನುಮತಿ ಅವಕಾಶ ಮಾಡಿಕೊಡ್ತೀವಿ ಅಂತ, ಬಿಸ್ನೆಸ್ ಮಾಡೋದಕ್ಕೆ ಬಿಸ್ನೆಸ್ ಟ್ರ್ಯಾಕ್ ಥರ ಮಾಡ್ತೀವಿ ಅಂತ. ಆಮೇಲೆ ನೆಕ್ಸ್ಟ್ ಏನಾಗುತ್ತೆ ಗೊತ್ತಾ? ನಿಮ್ಗೆ ಹೇಳ್ದೆ ಕೇಳದೆ ನೀವು ಅನ್ಕೊಂಡಿದ್ದೀರ ಓನರ್ಗಳು, ಅವಂದೋಗಿದೆ ನಮ್ಗೇನು ಹಾಕಿಲ್ವಲ್ಲ, ಹಂಗ ಅನ್ಕೋಬೇಡಿ ಸ್ನೇಹಿತರೆ, ಖಂಡಿತ ಇಲ್ಲ, ಮರ್ತ್ಬಿಡಿ. ಇದಕ್ಕೆ ಬೇರೆ ಥರನೇ ಸ್ಕೆಚ್ ಹಾಕ್ತಾರೆ BDAನವರು. ಪಕ್ಕದಲ್ಲಿ ಖಾಲಿ ಇರೋ ಜಾಗಗಳು, ಇನ್ನೊಂದು ಮತ್ತೊಂದು ಜಾಗಗಳು ನೋಟಿಫೈ ಮಾಡ್ಕೊಂಡೇ ಮಾಡ್ಕೊಂತಾರೆ, ಬಂದೇ ಬರ್ತಾರೆ ಬಿಸ್ನೆಸ್ ಕಾರಿಡಾರ್ ಆದ್ಮೇಲೆ. ಆಮೇಲೆ ನಿಮ್ಗೆ ಏನು ಕೊಡ್ಬೇಕು, ಪರಿಹಾರ ಕೊಡೋದು ಮಾಡೋದು ನ್ಯಾಯ ರೀತಿ ಇದರಲ್ಲಿ ಏನಿದೆಯೋ ಅದನ್ನ ಕೊಡ್ತಾರೆ, ಅದು ಬೇರೆ. ಆದರೆ ಈಗಲೇ ಎಚ್ಚೆತ್ಕೊಂಡು ಮನೆ ಕೂತ್ಕೊಂಡೆ ನೀವು ಓನರ್ಗಳು ಬರ್ಬೇಕು ಈಚೆಗೆ. ಅವ್ರು ಏನೋ ನಾನು ಮಾರ್ಬಿಟ್ಟಿದ್ದೀನಿ ಇನ್ನೊಂದು ಮಾಡಿದ್ದೀನಿ ಅಂತ ಅನ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಪಕ್ಕದಕ್ಕೂ ಬರ್ತಾರೆ, ನಿಮ್ದ್ರ ಪಕ್ಕಕ್ಕೂ ಬರ್ತಾರೆ, ಅವ್ರದ್ರ ಪಕ್ಕಕ್ಕೂ ಬರ್ತಾರೆ.
ಇದೇನು ದೊಡ್ಡ ವಿಷಯ ಏನಲ್ಲ, ಇದು ಬೇರೆ ಥರ ಆಗ್ತಾ ಇದೆ. ಇದೊಂಥರ ಬಿಸ್ನೆಸ್ ಕಾರಿಡಾರ್ ಇದು, ಅರ್ಥ ಆಯ್ತಾ? ನೀವು ಸ್ವಲ್ಪ ನಿಧಾನಕ್ಕೆ ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಬಂದ್ರೆ ಎಲ್ಲ ಇನ್ನೂ ಹೆಚ್ಚಿನ ವಿಷಯ ತಿಳ್ಕೊಬೋದು ನೀವು. ವಿಡಿಯೋದಲ್ಲೆಲ್ಲ ಹೇಳೋಕ್ಕಾಗೋದಿಲ್ಲ. ಸೊ ಯಾರ್ಯಾರು ಇದ್ರ ಬಗ್ಗೆ ಕಾಳಜಿ ಇರ್ತಾರೆ, NGOಸು, ಮತ್ತು ಈಗ ಕೆಲವರು ಇವ್ರು ಬೇರೆ ಹೋರಾಟ ಮಾಡ್ತಾ ಇದ್ದಾರೆ ಅನ್ಸತ್. ಫ್ರೀಡಮ್ ಫೌಂಡೇಶನ್ 10ನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಏನೋ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ ರೈತ ಸಂಘದವ್ರದ್ದು. ಅದು ಎಲ್ಲ ಗ್ರೂಪಲ್ಲಿದೆ. ದಯವಿಟ್ಟು ಎಲ್ಲ ನೀವು ಪಾರ್ಟಿಸಿಪೇಟ್ ಮಾಡಿ, ಅದ್ರಲ್ಲಿ ತಪ್ಪೇನಿಲ್ಲ. ನೋಡಿ, ಈಗ ಮಾಧ್ಯಮದಲ್ಲಿ, ಪೇಪರ್ನಲ್ಲಿ ಎಲ್ಲದರಲ್ಲೂ ಬಂದರೆ ತಾನೇ ಸರ್ಕಾರಕ್ಕೆ ಗೊತ್ತಾಗೋದು, ಸಚಿವರಿಗೆ ಗೊತ್ತಾಗೋದು, BDA ಅಧ್ಯಕ್ಷರಿಗೆ ಗೊತ್ತಾಗೋದು, BDA ಆಯುಕ್ತರಿಗೆ ಗೊತ್ತಾಗೋದು. ಸೊ ಅದರಿಂದ ಎಷ್ಟು ಸಾಧ್ಯವೋ ಅದನ್ನು ಮಾಧ್ಯಮದಲ್ಲೂ ಪ್ರಸಾರ ಆಗಲಿ, ನೀವುಗಳು ಪ್ರಚಾರ ತಿಳಿಸಿ, ಒಂದಷ್ಟು ವಿಷಯಗಳು ಹೋಗಲಿ. ಆದರೆ ನಾವು ಕಾನೂನಾತ್ಮಕವಾಗಿ ಏನು ಮಾಡ್ಕೋಬೇಕು ಮಾಡೋಣ ಅಷ್ಟೆ. ಇದನ್ನ ಯಾವುದೋ ರಾಜಕೀಯ ವೇದಿಕೆ ಆಗಲಿ ಇನ್ನೊಂದಾಗಲಿ ಅಲ್ಲ. ದಯವಿಟ್ಟು ಆ ಥರ ಕಲ್ಪನೆ ಇದ್ರು ಬರಬೇಡಿ ಆ ಥರ. ಇದನ್ನ ಏನಿದ್ರು ಅನ್ಯಾಯ ಆಗಿರೋರು, ಬಡವ್ರ ಪರವಾಗಿ ಕಾಳಜಿ ಇರೋರು, ಯಾರು ನಿಜವಾಗ್ಲೂ ನಿರ್ಗತಿಕರಾಗಿ ಇವತ್ತು ಬೀದಿ ಬೀಳ್ತಾ ಇದ್ದಾರೆ ಅವ್ರ ಪರವಾಗಿರೋರು ಮಾತ್ರ ಬನ್ನಿ. ಬೇರೆ ನೀವು ಪ್ರತಿಷ್ಠೆ ಮಾಡೋರು ಅವರೆಲ್ಲ ನೀವು ಅಲ್ಲೇ ಇದ್ಬಿಟ್ರೆ ಒಳ್ಳೇದು. ಎಷ್ಟು ಜನ, 5 ಜನ ಬರಲಿ, ತೊಂದರೆ ಇಲ್ಲ, ನಾವು ಯಾರು ಬೇಜಾರು ಮಾಡ್ಕೊಳಲ್ಲ. 5 ಜನ ಪಂಚಪಾಂಡವ್ರ ಥರ ಸರಿಯಾಗಿರೋ ಪ್ರಾಮಾಣಿಕರು, ನಿಯತ್ತಾಗಿರೋರು, ನಾನು ಬರ್ತೀನಿ ಈ ಸಮಾಜಕ್ಕೋಸ್ಕರ, ಎಲ್ಲರೂ ಒಳ್ಳೇದಾಗ್ಲಿ ಅನ್ನೋರು 5 ಜನ ಬನ್ನಿ ಸಾಕು, ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಅರ್ಥ ಆಯ್ತಾ? ನೀವು ತಿಳ್ಕೊಂಡಿರೋದು ಕೆಲವು ವಿಷಯಗಳಲ್ಲಿ ತಪ್ಪು. ಏನೇನೋ ಅರ್ಥ ಮಾಡ್ಕೊಂಡು ಆ ಗುಂಪು ಬೇಡ ಈ ಗುಂಪು ಬೇಡ ಅಂದರೆ ನಿಮ್ಮ ಹಣೆ ಬರ. ಆದರೆ 5 ಜನ ಸರಿಯಾಗಿದ್ದೀರಾ ಸಾಕು. ಈ ಕೇಸ್ ಗೆದ್ದೆ ಗೆದ್ದಿತೀವಿ, ಖಂಡಿತ ಇದಕ್ಕೆ ನ್ಯಾಯ ಸಿಗುತ್ತೆ. ಯಾಕೆಂದ್ರೆ ತಪ್ಪು ಎಲ್ಲ BDA ಕಡೆನೇ ಇದೆ. ಆಮೇಲೆ ನಿಮ್ಗೆ ಇನ್ನೊಂದು ಮಾಹಿತಿಗಳು ಯಾವುದು, ಈ ಕನ್ವರ್ಷನ್ ಆಗಿರುತ್ತಲ್ಲ, ಈ 2005 ಆದಮೇಲೆ ಇದೇ ನಂಬರ್ಗಳು ಸರ್ವೆ ನಂಬರಲ್ಲಿ ಕನ್ವರ್ಷನ್ ಆಗಿದ್ದಾವೆ. ಆ ಕನ್ವರ್ಷನ್ ಆಗಿರೋ ನಂಬರ್ಗಳನ್ನೆಲ್ಲ ದಯವಿಟ್ಟು ಏನೇನು ಮಾಡಿದ್ದಾರೆ ಆ ಕಾಪೀಸ್ನೆಲ್ಲ ತಗೊಳ್ಳಿ. ಸೊ ಈ ಬೇರೆ ಬೇರೆ ಪರ್ಮಿಷನ್ ಕೊಟ್ಟಿರ್ತಾರೆ, ಅಂದರೆ ಅಗ್ರಿಕಲ್ಚರ್ ಬಿಟ್ಟು ಬೇರೆದಕ್ಕೆ ಅಥವಾ ಇನ್ನೊಂದಕ್ಕೆ ಏನಕ್ಕೋ ಒಂದು ಮಾಡಿರ್ತಾರೆ. ಸೊ ಅವು ಕೂಡ ಪರ್ಮಿಷನ್ ತಗೊಳ್ಳಿ. ಅವೆಲ್ಲ ಕಾಪೀಸ್ ಏನೇನಿದಾವೆ, ಆ ಟೈಮಲ್ಲಿ ಏನು ವೈಲೇಟ್ ಆಗಿರುತ್ತೆ. ಸೊ ಈಗೆಲ್ಲ ನೀವು ಈಗೆಲ್ಲ ಸಬ್ಮಿಟ್ ಮಾಡಿ ಬಂದಿದ್ದೀರಲ್ಲ BDAಗೆ, ಅದರಲ್ಲೆಲ್ಲ ಪರ್ಮಿಷನ್ ಎಲ್ಲಿ ತಗೊಂಡೇ ತಾನೇ ನೀವು ಮಾಡಿರೋದು. ಬೆಸ್ಕಾಮ್ ಆಗಲಿ ಇನ್ನೊಂದಾಗಲಿ ಅವರೇ ಬಂದು ನಗರಸಭೆನವರು ಎಸ್ಟಿಮೇಟ್ ಮಾಡಿ ರೋಡ್ ಮಾಡಿಲ್ವಾ? ಯಾಕೆ ಮಾಡಿದ್ರಿ? ಅದು ಸರ್ಕಾರದ ಭಾಗನೇ ಅಲ್ವಾ? ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಆಗಲಿ, ನಗರಸಭೆ ಆಗಲಿ, ಮತ್ತು ಯಾವುದೇ ಇಲಾಖೆ ಬೆಸ್ಕಾಮ್ ಆಗಲಿ, ಎಲ್ಲ ಸರ್ಕಾರದ ಅಧೀನವೇ ಅಲ್ವಾ? ಮಾಡಿದಿರಲ್ಲ, ನೀರು ಕೊಡ್ತಾ ಇದ್ದೀರಲ್ಲ, ಎಲ್ಲ ಕೊಟ್ಟಿದ್ದೀರಲ್ವಾ? ಸೊ ಹಾಗಾಗಿ ಇದು ನ್ಯಾಯನೂ ಕೊಡಿ ಅಂತ ನಾವು ಕೇಳೋದು. ಸರ್ಕಾರನ ಇದು ಈ ಮೂಲಕ ನಾನು ಒತ್ತಾಯ ಮಾಡೋದೇನೆಂದರೆ, ದಯವಿಟ್ಟು ಇದನ್ನು ಹೆಚ್ಚು ತೊಂದರೆ ಸಿಗಾಕೊಂಡಂಗೆ, ಯಾಕೆಂದರೆ ಮನೆಗಳಿಲ್ದಿದ್ರೆ ನಾವೇ ಹೇಳ್ತೀವಿ, ನಾವು ಯಾರು PRR ರೋಡ್ಗೆ ಎಗೇನ್ಸ್ಟ್ ಇಲ್ಲ. ಈಗ ನಾವು ಕಳ್ಕೊಂಡಿದೀವಲ್ಲ, ನೈಸ್ ರೋಡಲ್ಲೂ ಜಮೀನು ಕಳ್ಕೊಂಡಿದೀವಿ ರೈತರು, ನಾವೆಲ್ಲ ಕಳ್ಕೊಂಡಿದೀವಿ, ಮಾಧವರದವರು ಎಲ್ಲ ಎಲ್ಲ ನಮ್ಮ ಹಳ್ಳಿಯವರೇ ಕಳ್ಕೊಂಡಿದ್ದೀವಿ.
ಅದೇ ಥರ ಇಲ್ಲಿ PRR 1 ಮಾಡ್ತಾ ಇದ್ದೀರಿ, ಅದಕ್ಕೂ ನಾವು ಕಳ್ಕೊಂಡಿದ್ದೀವಿ. ಮತ್ತೆ ಇಲ್ಲಿ ಬಂದ್ಬಿಟ್ಟು ಊರ್ ಮಧ್ಯದಲ್ಲಿ ಬಂದು ನೀವು ಮತ್ತೆ ನಾವು PRR 2 ಮಾಡ್ತೀವಿ ಅಂತಂದ್ರೆ ಇದು ಎಷ್ಟು ನ್ಯಾಯ ಸ್ವಾಮಿ ಇದು? ಹೇಳಿ ನೋಡೋಣ. ಈ ಕಡೆ ಅಲ್ಲಿ ಲಕ್ಷ್ಮೀಪುರದ ಮಧ್ಯದಲ್ಲಿ ಒಂದು ರೋಡ್ ಹೋಗುತ್ತೆ, ಅಲ್ಲೂ ನಮ್ಮ ಜಮೀನುಗಳಲ್ಲಿ ಹೋಗಿದ್ದಾವೆ. ಇದೆಲ್ಲ ಏನು ಎಷ್ಟು ಅನ್ಯಾಯ ಆಗುತ್ತೆ, ಸ್ವಲ್ಪ ಯೋಚನೆ ಮಾಡಿ. ನೀವು ಮಾಡಿ, ಬೆಂಗಳೂರನ್ನ ಡೆವಲಪ್ ಮಾಡಬೇಕು, ನಾವು ಅದಕ್ಕೆ ಸಹಕಾರ ಇದೆ, ಎಲ್ಲ ಮಾಡ್ರನ್ನಾಗಿ ಎಲ್ಲ ಆಗಲಿ, ನಾವು ಬೇಡ ಅನ್ನಲ್ಲ. ಆದರೆ ಮಾಡೋ ಸಂದರ್ಭ ಯಾವುದು, ಯಾವಾಗ ಮಾಡಬೇಕಿತ್ತು? ನೀವು ಮಾಡಬೇಕಾಗಿದ್ದು ಯಾವಾಗ? 2005 ಬೇಡ, ಒಂದು 2 ವರ್ಷ ತೊಗೊಂತೀರ, 5 ವರ್ಷ ತೊಗೊಂತೀರ ನಿಮ್ಮ ಪ್ರಾಜೆಕ್ಟಿಗೆ ಮಾಡಬೇಕಾಗಿತ್ತು. 2 ಸಲ ಟೆಂಡರ್ ಕರೆದಿದ್ದೀರಾ, ಏನೋ ಇದೆ ನಿಮ್ಮದು ಟೆಂಡರ್ ಹಣೆ ಬರ, ಒಬ್ನು ಪಾರ್ಟಿಸಿಪೇಟ್ ಮಾಡಿಲ್ಲ ನಿಮಗೆ. ಯಾಕೆ ಅಂದ್ರೆ ಅಕ್ವಿಷನ್ ಮಾಡಿಲ್ಲ, ಇನ್ನೊಂದು ಮಾಡಿಲ್ಲ, ದುಡ್ಡು ಯಾವುದೋ ಅದು ಬರುತ್ತೆ ಇದು ಬರುತ್ತೆ ಅಂತ ಮಾತಾಡ್ಕೊಂಡು ಮಾಡ್ತೀರಾ. ಯಾಕೆ ಅಂದ್ರೆ it's a total failure, ನಿಮ್ಮ ಪ್ರಾಜೆಕ್ಟ್ ಫೇಲ್ಯೂರ್ ಇದೆ ಅಲ್ಲಿ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕೆ ನೀವು ಟೆಂಡರ್ ಬಂದಿಲ್ಲ ಅಲ್ಲಿ? ಯಾಕೆ ಬಿಡ್ ಸಕ್ಸಸ್ ಆಗಿಲ್ಲ? ಒಬ್ಬನೇ ಒಬ್ಬ ಆಗ್ತಾನೆ, ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ನೀವು ಇನ್ನು ಅಕ್ವಿಷನ್ ಮಾಡಲ್ಲ, ನಮ್ಮ ದುಡ್ಡು EMD ದುಡ್ಡು ಕಟ್ಕೊಂಬಿಟ್ಟಲ್ಲ ಅದು ಸಿಗಾಕೊಂಬಿಡುತ್ತೆ ಅಂದ್ಬಿಟ್ಟು ಯಾರು ಬರಲ್ಲ ನಿಮ್ಮ ಹತ್ರ. ಅರ್ಥ ಆಯ್ತಾ? ಸೊ ಇದೆಲ್ಲ ಇದೆ, ನಿಮ್ಮ ಸಮಸ್ಯೆಗಳು ದೊಡ್ಡದಿದೆ ಬಿಡಿ, ಅದು ನಮ್ಗೆ ಅದು ಬೇಡ. ದಯವಿಟ್ಟು ನಾವು ಈ ಸಂಕಟದಿಂದ ದಯವಿಟ್ಟು ನಮ್ಮನ್ನು ಮುಕ್ತ ಮಾಡಿ. ಅನಾವಶ್ಯಕವಾಗಿ ಈ ಪ್ರಾಜೆಕ್ಟ್ನ ನಮ್ಮ ತಲೆ ಮೇಲೆ ಹೊರಿಸ್ಬೇಡಿ, ಬಿಡ್ಬಿಡಿ, ಇಲ್ಲಿ ಕ್ಲೋಸ್ ಮಾಡಿ. ಇಲ್ಲಿ ವೈಂಡ್ ಅಪ್ ಮಾಡಿದ್ರೆ ನಾವು ಮುಂದಕ್ಕೆ ಹೋಗಲ್ಲ, ಇಲ್ಲಿಗೆ ಕ್ಲೋಸ್ ಮಾಡೋಣ. ಇಲ್ವ ಅಂದರೆ ನಾವು ಹೋರಾಟ ಮಾಡೇ ಮಾಡ್ತೀವಿ, ಮುಂದಿನ ಹಾದಿಗಳು ನಾವು ಹಿಡ್ಕೊಳ್ಳೇಬೇಕು. ಯಾಕೆಂದರೆ ಸಹಜವಾಗಿ ನಮ್ಗೆ ಅನ್ಯಾಯ ಆಗಿದೆ, ನಮ್ಗೆ ನ್ಯಾಯ ಬೇಕು, ಅದು ನ್ಯಾಯಾಲಯದಲ್ಲಿ ನಾವು ಕೋರ್ಕೊಂತೀವಿ. ಸೊ ದಯವಿಟ್ಟು ಇವೆಲ್ಲದನ್ನ ಗಮನ ಇಟ್ಕೊಳ್ಳಿ. ಸುಮಾರು ಈಗ ನನ್ನ ಪ್ರಕಾರ ಏನು ಒಂದು 50-60 ಸಾವಿರ ಜನ ಎಲ್ಲ ಏನು ನೋಡಿದಿರಿ, ಅದರಲ್ಲಿ ಎಷ್ಟು ಜನ ಯಾರ್ಯಾರು ಅನ್ಯಾಯ ಆಗಿದೆ, ಅವ್ರು ಯಾರು ನಿಜವಾಗ್ಲೂ ಅನ್ಯಾಯ ಆಗಿದೆ, ಮನೆ ಆಗಲಿ ಸೈಟ್ ಆಗಲಿ ಹೋಗ್ತಾ ಇದೆ, ಅವರೆಲ್ಲರೂ ಬನ್ನಿ ದಯವಿಟ್ಟು, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಅವರೆಲ್ಲರೂ ಕೂಡ ಏನೇನು ಪರಿಹಾರ ಇದೆ ನಿಧಾನ ಕೂತು ಮಾತಾಡಿ. ಈ ಇಡೀ ದಿನ ಅದಕ್ಕೋಸ್ಕರ ಇಟ್ಟರು ಚಿಂತೆ ಇಲ್ಲ, ನೀವು ಕ್ಲೀನಾಗಿ ಮುಗಿಸ್ಕೊಳ್ಳಿ ಅದನ್ನು. ಆಮೇಲೆ ಏನೇನು ಡಾಕ್ಯುಮೆಂಟ್ಸ್ ಇವರು ಓನರ್ಸ್ ಇದ್ದಾರೆ ಅವರುಗಳು ಏನೇನು ತರಬೇಕು ಏನು ಅಂತ ಹೇಳ್ತೀನಿ. ಪೂರ್ತಿ ನೋಡಿ, ಇದನ್ನು ಮರಿಬೇಡಿ. ಮತ್ತೆ ಮತ್ತೆ ಜ್ಞಾಪಿಸ್ಕೊಂಡು ಇದನ್ನ ವಿಡಿಯೋ ನೋಡ್ಕೊಂಡು ತಗೊಂಬನ್ನಿ. ಯಾರು ಓನರ್ಸ್ಗೆ ಹೇಳ್ತಾ ಇದ್ದೀನಿ, ಲ್ಯಾಂಡ್ ಓನರ್ಸ್ ಮತ್ತೆ ಹೇಳ್ತಿದ್ದೀನಿ, 2005ರಲ್ಲಿ ಯಾರ್ದು ಸರ್ವೆ ನಂಬರು ಬಂದಿತ್ತೋ ಆ ಗೆಜೆಟ್ ನೋಟಿಫಿಕೇಶನಲ್ಲಿ ಆ ಓನರ್ಗಳು ಮಾತ್ರ ಬರಬೇಕು, ಅವರೇ ತರಬೇಕು. ಯಾವುದು ಒಂದು ಮೂಲಪತ್ರ ಇರುತ್ತೆ, ಇಲ್ಲ ಕ್ರಯ ಮಾಡಿರ್ತೀರೋ ಅಥವಾ ನಿಮ್ಮ ಆನ್ಸೆಸ್ಟರ್ ಅಂದರೆ ಪಿತ್ರಾರ್ಜಿತ್ವ ಬಂದಿರುತ್ತೋ ಅವರು ತಗೊಂಡ್ಬರ್ಬೇಕಾಗತ್ತೆ. ಓಕೆ, ಅದೊಂದು ಜೆರಾಕ್ಸ್ ಪ್ರತಿ. ಆಮೇಲೆ ಪಾಣಿ, ಇವತ್ತಿನ ಪಾಣಿ, ಹಾಗೆ 2005-6ರಲ್ಲಿ ಒಂದು ಪಾಣಿ, ಅದು ಸಿಗುತ್ತೆ, ಇಲ್ಲೇ ನಾಡು ಕಚೇರಿಗೆ ಹೋದ್ರೆ ಸಿಗ್ತದೆ. 2005-6ರಲ್ಲಿರೋ ಒಂದು ಪಾಣಿ ತಗೊಳ್ಳಿ, ಹಾಗೆ ಇವತ್ತಿನ ಪಾಣಿನೂ ಕೂಡ ತಗೊಳ್ಳಿ. ಇದು ಒಂದು ಮ್ಯೂಟೇಷನ್, ಸೇಲ್ ಡೀಡ್ ಮೇಲೆ ಮ್ಯೂಟೇಷನ್ ಆಗಿರುತ್ತಲ್ವ, ಆ ಕಾಪಿ ತಗೊಳ್ಳಿ. ಆಮೇಲೆ 2005-6 ನೋಟಿಫಿಕೇಶನ್ ಕಾಪಿ, ಅದು ನಮ್ಮ ಹತ್ರನೇ ಇರುತ್ತೆ, ಏನು ತೊಂದರೆ ತಳ್ಸ್ಕೋಬೇಡಿ. ಈ ಕನ್ವರ್ಷನ್ಸ್, ಅದೇ ಇದನ್ನ ಹೇಳೋದಲ್ಲ, ಕನ್ವರ್ಷನ್ಸ್ ಏನೋ ಮಾಡಿದ್ರೆ 2005ರ ಮೇಲೆ ಅದೇ ನಂಬರಲ್ಲಿ ಬೇರೆ ಯಾವುದೋ ಪಕ್ಕದ 2004ರಲ್ಲಿ ಯಾರ್ಯಾರು ಈ ಸರ್ವೆ ನಂಬರ್ಗಳು ವಿನಾಯಿತಿ ನೀಡಲಾಗಿದೆ ಅಥವಾ ಬಿಟ್ಟಿದೆ, ಕೈ ಬಿಟ್ಟಿದೆ ಅಂತೆಲ್ಲ ಕಳಿಸಿದ್ದಾರೆ, ಅದು ಬೇಡ. 2005 ಆದಮೇಲೆ ದಯವಿಟ್ಟು ಮತ್ತೆ ಮತ್ತೆ ಹೇಳ್ತೀನಿ, 2005 ಆದಮೇಲೆ ಏನಾದರೂ ಇದ್ದರೆ ಕನ್ವರ್ಷನ್ಸ್ ಆಗಲಿ ಮತ್ತೊಂದಾಗಲಿ ಬಿಡಿಎಯಿಂದ ವಿನಾಯಿತಿ ಸಿಕ್ಕಿದ್ರೆ ಅಂಥ ಕಾಪಿಗಳನ್ನ ದಯವಿಟ್ಟು ತೊಗೊಂಬನ್ನಿ. ಅದು ಕಮರ್ಷಿಯಲ್ ಇರಲಿ, ಇನ್ನೊಂದಿರಲಿ, ನಾನ್ ಇದಿರಲಿ, ಅಗ್ರಿಕಲ್ಚರ್ ಇರಲಿ, ತೊಗೊಂಬನ್ನಿ. ಬಿಲ್ಡಿಂಗ್ ಪ್ಲಾನ್ ಇದೆ, ಅದು ಅವು ನಿಮ್ಮ ಇವ್ರಿಗೆ ಸೈಟ್ನವ್ರಿಗೆ ಅವ್ರಿಗೆ ಅದೇನು ಬೇಕಾಗಿಲ್ಲ. ಮಾರ್ಕೆಟ್ ವ್ಯಾಲ್ಯೂಗೆಲ್ಲ ನಾವೇ ತರ್ತೀವಿ, ಅದೆಲ್ಲ ಇದೆ ನಮ್ಮ ಹತ್ರ, ಡಾಕ್ಯುಮೆಂಟ್ಸ್ ಎಲ್ಲ ಇರುತ್ತೆ, ಅದೆಲ್ಲ ಸಾರ್ಗೆ, ಶೇಷಗಿರಿ ಸರ್ ಅವರಿಗೆ ನಾವು ಅದೆಲ್ಲ ಸಬ್ಮಿಟ್ ಮಾಡ್ತೀವಿ, ಅವರೆಲ್ಲ ತೊಗೊಂಬಂದೆಲ್ಲ ಹೇಳ್ತಾರೆ. ಸೊ ಯಾರು ಗಾಬರಿ ಆಗಬೇಡಿ, ಯಾರು ಹೆದರ್ಕೋಬೇಡಿ, ಧೈರ್ಯವಾಗಿರಿ, ಏನೂ ಆಗಲ್ಲ. ಯಾಕೆಂದರೆ ಮನೆ ಹೊಡಿಬೇಕು ಅಂದರೆ ಸಾಕಷ್ಟು ಅದಕ್ಕೆ ಬೇರೆ ಬೇರೆ ಆಯಾಮಗಳಿದ್ದಾವೆ. ಯಾಕೆಂದರೆ ನ್ಯಾಯಾಲಯಕ್ಕೆ ಗೊತ್ತಿಲ್ಲ ಇದೆಲ್ಲ. ಇಲ್ಲಿ ಏನಾಗುತ್ತೆ, ಯಾವುದೋ ಒಂದು ನೋಟಿಫಿಕೇಶನ್ ಮಾಡಿದ್ದೀರ, ಇನ್ನೂ ನಾವು ಅಕ್ವಿಷನ್ ಮಾಡಿಲ್ಲ ಅಂದರೆ ಯಾಕೆ ಮಾಡಿಲ್ಲ ಮಾಡೋಗಿ ಅಂದ್ರೆ, 20 ವರ್ಷ ಆದರೂ ಮಾಡಿಲ್ಲ, ಯಾಕೆ ಮಾಡಿಲ್ಲ ಅಂತ ಹೇಳಿಲ್ಲ ಇವರು. ಅದನ್ನ ಕೋರ್ಟ್ ಗಮನಕ್ಕೆ ತರಲ್ಲ. ಫಸ್ಟ್ ನೋಟಿಸ್ ಕೊಟ್ಬಿಡ್ರಪ್ಪ, ಅವ್ರು ತಲೆ ತೊಳ್ಕೊಂಬಿಡೋಣ ಅಂತ ನೋಟಿಸ್ ಕೊಟ್ಟವ್ರು ಅಷ್ಟೇ. ಯಾಕೆಂದ್ರೆ ಕೋರ್ಟಿಂದ 6 ತಿಂಗಳೊಳಗೆ ಮಾಡಿ ಅಂತ ಹೇಳಿರುತ್ತೆ. ಸೊ ಇದೆಲ್ಲ ಇರುತ್ತೆ. ಆಮೇಲೆ ಅವರು ಎಲ್ಲ ಹೈ ಲೆವೆಲ್ ಕಮಿಟಿಲಿ 2011-12ರಲ್ಲೆಲ್ಲ ಇವ್ರು ಬೇಡ ಅಂದಿದ್ದ ಪ್ರಾಜೆಕ್ಟ್ನ ಅದು ಹಿಂಗೆ ಮತ್ತೆ ಮಾಡ್ತಾರೆ ಇವರು. ಇವೆಲ್ಲ ಇದಾವೆ, ನೀವು ಯಾರು ಹೆದರಬೇಡಿ, ಇದು ಸಾಕಷ್ಟು ದಾಖಲೆಗಳು ಇದಾವೆ. ಇನ್ನಷ್ಟು ಏನಾದ್ರು ಇದೆ ತಗೊಂಬನ್ನಿ, ಎಲ್ಲ ಒಟ್ಟಿಗೆ ಸೇರಿಸಿ ಕಂಪೈಲ್ ಮಾಡಿ ನಾವು ಇದನ್ನ ನಿಲ್ಲಿಸೋ ಪ್ರಯತ್ನ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಯಾರು ತುಂಬ ಗೊಂದಲಕ್ಕೀಡಾಗಬೇಡಿ. ಅವ್ರು ಹಿಂಗಂದ್ರು, ಇವ್ರು ಹಿಂಗಂದ್ರು, ಆ ಡ್ರೋನ್ ಬಿಟ್ಬಿಟ್ರು ರಾತ್ರಿ, ಹಿಂಗೆ ಡ್ರೋನ್ ಸ್ಯಾಟಲೈಟ್ ಪಿಕ್ಚರ್ ತಗೊಂತಾರೆ, ಅವ್ರಿಗೆ ಏನು ದೊಡ್ಡದೇನಲ್ಲ ಅದೆಲ್ಲ, ಯಾವುದು ದೊಡ್ಡ ವಿಷಯ ಅಲ್ಲ ಅವ್ರಿಗೆ. ಅವ್ರು ತಗೊಂತಾರೆ, ಅವ್ರ ಪಾಡಿಗೆಲ್ಲ ಮಾಡ್ತಾರೆ ಅದನ್ನ. ನೀವು ದಯವಿಟ್ಟು ಆದಷ್ಟು ನೀವು ಶನಿವಾರ ಬರೋದಕ್ಕೆ ಪ್ರಯತ್ನ ಪಡಿ. ಇಷ್ಟು ಹೇಳಿ ಈ ವಿಡಿಯೋನಲ್ಲಿ ಮುಗಿಸ್ತೀನಿ. ಮತ್ತೇನೋ ಅಪ್ಡೇಟ್ಸ್ ಇದ್ದರೆ ಹೇಳ್ತೀನಿ, ಅಪ್ಡೇಟ್ಸ್ ಏನಾದರೂ ಇತ್ತು ಅಂದರೆ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ. ಎಲ್ಲರೂ ನೆಮ್ಮದಿಯಾಗಿರಿ, ಶಾಂತವಾಗಿರಿ, ಬೇರೆ ಕಳ್ಕೊಬೇಡಿ, ನಾವಿದ್ದೀವಿ. ನಮಸ್ತೆ.